ಜಯ ಕರ್ನಾಟಕ ಸಂಘಟನೆ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಾ ಘಟಕದ ವತಿಯಿಂದ ಹರಿಹರದ ಗಾಂಧಿ ಮೈದಾನದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ನಿರ್ಮಿಸಿರುವ 50 ವಾಣಿಜ್ಯ ಮಳಿಗೆಗಳ ಕರಾರು ಅವಧಿ 2019ಕ್ಕೆ ಮುಗಿದು 5ರಿಂದ 6 ವರ್ಷಗಳಾದರೂ ಮರು ಹಾಜರಾತಿ ಪ್ರಕ್ರಿಯೆ ನಡೆಸದೆ ಕಣ್ಣು ಮುಚ್ಚಿ ಕುಳಿತಿರುವ ಅಧಿಕಾರಿಗಳನ್ನ ಎಚ್ಚೆತ್ತುಕೊಳ್ಳುವಂತೆ ಹಾಗೂ ಮರು ಹಾಜರಾತಿ ಪ್ರಕ್ರಿಯೆ ನಡೆಸುವಂತೆ ಮಾಡುತ್ತಿರುವ ಧರಣಿ ಸತ್ಯಾಗ್ರಹ 100ನೇ ದಿನಕ್ಕೆ ಕಾಲಿಟ್ಟಿದೆ. ಈ 100ನೇ ದಿನದ ಸತ್ಯಾಗ್ರಹಕ್ಕೆ ಕೆಲ ಸಂಘಟನೆಯ ಮುಖಂಡರು ಬೆಂಬಲ ವ್ಯಕ್ತಪಡಿಸಿದರು. ಕಾರ್ಮಿಕ ಮುಖಂಡ HK Kotrappa, DSS ಸಂಘಟನೆಯ ತಾಲೂಕು ಸಂಚಾಲಕರಾದ R Srinivas ಮತ್ತು ಕರ್ವೆ ತಾಲೂಕಾ ಅಧ್ಯಕ್ಷರು ಎಂ ಇಲಿಯಾಸ್ ಮತ್ತು ತಾಲೂಕಾ ಉಪಾಧ್ಯಕ್ಷರು ಕರ್ವೆ ರುದ್ರಗೌಡ, ಕಾರ್ಮಿಕ ಸಂಘಟನೆಯ ಅಧ್ಯಕ್ಷರು ಹಾಲೇಶ್, ನಗರ ಘಟಕ ಕರ್ವೆ ಅಧ್ಯಕ್ಷರು ಶಶಿ ನಾಯಕ್, ಆಶ್ರಯ ಕಾಲೋನಿ ಯುವ ಮುಖಂಡರಾದ ದೇವರಾಜ್, ಜೈ ಕರ್ನಾಟಕ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಸುನೀಲ್ ಕುಮಾರ್, ಸಿಎಚ್ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರು ಶ್ರೀನಿವಾಸ್ ಎಚ್ಪಿ, ಭಾರತ್ ಎಂ ಸಂಘಟನಾ ಕಾರ್ಯದರ್ಶಿ ಮಧು ಎಂ, ಮಿಥುನ್, ವಿಜಯ್, ಸಂಜೀವಪ್ಪ ಮತ್ತು ಸಂಘಟನೆಯ ಎಲ್ಲ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಎಲ್ಲಿಯವರೆಗೂ ಹೋರಾಟ? ಏನೇ ಬರಲಿ, ಏನೇ ಬರಲಿ, 100 ದಿನವಾದ್ರೂ ಕೂಡ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು.
ಕ್ರೀಡಾ ಇಲಾಖೆ ಬಳಕೆಗಳನ್ನು ಕ್ರೀಡಾ.
ಇನ್ನು ಏನು ಹೋರಾಟ ಇದೆಯಲ್ಲ, 100 ದಿನ ಹೋರಾಟ ಸಾಮಾನ್ಯ ಹೋರಾಟ ಅಲ್ಲ. ಇಂಥ ಹೋರಾಟಕ್ಕೆ ನಿರಾಶೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಎಲ್ಲಾ ಸಂಘಟನೆ ಪರವಾಗಿ ಜೈ ಕರ್ನಾಟಕ ಸಂಘದ ಅಧ್ಯಕ್ಷರಾದಂಥ ಗೋವಿಂದರವರಿಗೆ ಒಂದು ಶಾಲನ್ನು ಹೊದಿಸೋದ್ರ ಮೂಲಕ ಅವರಿಗೆ ಗೌರವ ಸಮರ್ಪಣೆ ಮಾಡ್ತಾ ಇದ್ದೇವೆ. ಕಾರಣ ಏನಂದ್ರೆ, ಹೋರಾಟಗಾರರು ಯಾವುದೇ ಕಾರಣಕ್ಕೆ ನಿರಾಶೆ ಆಗೋದು ಬೇಡ. ಹೋರಾಟ ಯಾವಾಗಲೂ ಜೀವಂತ ಇರುತ್ತೆ. ಆದ್ರೆ ಫಲಿತಾಂಶ ಏರುಪೇರು ಆಗ್ಬೋದು. ಆದ್ರೆ ಮುಂದಿನ ದಿನದಲ್ಲಿ ಆ ಹೋರಾಟಗಳು ಸಕ್ಸಸ್ ಆಗೇ ಆಗುತ್ತೆ. ಆದ್ರಿಂದ ಜೈ ಕರ್ನಾಟಕ ಸಂಘದವರು ಏನು ಹೋರಾಟ ಮಾಡ್ತಾ ಇದ್ದಾರೆ ನ್ಯಾಯಯುತವಾಗಿದೆ. ಆ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಅದು ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಒಂದು ಸಮಸ್ಯೆಯನ್ನು ಆದಷ್ಟು ಬೇಗ ಬಗೆಹರಿಸ್ತಾರಂತ ನಂಬಿಕೆ ನಾವೆಲ್ಲ ಇಟ್ಕೊಂಡಿದ್ದೇವೆ. ಜೈ ಕರ್ನಾಟಕ ಸಂಘ.